Sanchar Times Kannada news Gauribidanur ವರದಿ. ಗೌರಿಬಿದನೂರು ನಗರದಲ್ಲಿ ಪತ್ರಿಕಾ ಭವನಕ್ಕೆ ಗುದ್ದಲಿ ಪೂಜೆ. ಗೌರಿಬಿದನೂರು ನಗರದ ತಾಲೂಕ್ ಪಂಚಾಯತ್ ಆವರಣದಲ್ಲಿ ಪತ್ರಿಕಾ ಭವನಕ್ಕೆ ಗುದ್ದಲಿ ಪೂಜೆಯನ್ನು ನೆರವೇರಿಸಿದ ಶಾಸಕರಾದ ಪುಟ್ಟಸ್ವಾಮಿ ಗೌಡರು. ಅವರ ಜೊತೆ ಗೌರಿಬಿದನೂರು ತಾಲೂಕು ತಹಸೀಲ್ದಾರ್ರಾದ ಎಸ್ ಮಹೇಶ್ ಪತ್ರಿ, ತಾಲೂಕು ಕಾರ್ಯನಿರ್ವಹಣಾಧಿಕಾರಿಗಳಾದ ಹೊನ್ನಯ್ಯ, ನಗರಸಭಾ ಆಯುಕ್ತರಾದ ಗೀತಾ, ವೃತ್ತ ನಿರೀಕ್ಷಕರಾದ ಸತ್ಯನಾರಾಯಣ, ಶಿಕ್ಷಣಾಧಿಕಾರಿಗಳಾದ ಶ್ರೀನಿವಾಸ್ ಮೂರ್ತಿ ಹಾಗೂ ತಾಲೂಕಿನ ಎಲ್ಲಾ ಅಧಿಕಾರಿಗಳು ಮತ್ತು ಎಲ್ಲ ಪತ್ರಕರ್ತರು ಹಾಗೂ ಮಾಧ್ಯಮ ಮಿತ್ರರು ಜೊತೆಗೂಡಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದರು.
ನಮ್ಮೆಲ್ಲ ಪತ್ರಕರ್ತರ ಪರವಾಗಿ ಹೃದಯಪೂರ್ವಕ ವಂದನೆಗಳನ್ನು ತಿಳಿಸ್ತಾ, ಇತ್ತೀಚೆಗೆ ಶಾಸಕರು ಆಕಸ್ಮಿಕವಾಗಿ ನಮ್ಮ ಕಚೇರಿಗೆ ಭೇಟಿ ಕೊಟ್ಟಾಗ ಇಲ್ಲಿ ಪರಿಸ್ಥಿತಿ ನೋಡಿ ಆ ತತ್ಕ್ಷಣವೇ ಇ ಒ ಅವ್ರನ್ನ ಕರೆದು ತುಂಬ ಗಂಭೀರವಾಗಿ ಹೇಳಿದ್ರು, ಕ- ಕಟ್ಟಡನ ಕೆಡವಬೇಕು, ತಕ್ಷಣ ಕಟ್ಟಡ ನಿರ್ಮಾಣ ಮಾಡಬೇಕು ಅಂತ. ಅದು ಸ್ವಲ್ಪ ವಿಳಂಬ ಆಗಿದ್ದಕ್ಕೆ ಅದಕ್ಕೆ ಸೂಕ್ತ ಕ್ರಮನೂ ಶಾಸಕರೇ ತಗೊಂಡ್ರು. ಈಗ ಕಟ್ಟಡಕ್ಕೆ ಎಲ್ಲ ರೀತಿಯ ಅನುವು ಆಗಿದೆ. ನಮ್ಮ ತಾಲೂಕಿನ ಪತ್ರಕರ್ತರ ಪರವಾಗಿ ನಾನು ಶಾಸಕರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಕಟ್ಟಡಕ್ಕೆ ಶಂಕುಸ್ಥಾಪನೆ ಮಾಡಿದ್ದೀವಿ. ಅದು ಪತ್ರಕರ್ತರ ಬಹುದಿನದ ಬೇಡಿಕೆ ಆಗಿತ್ತು. ನಮಗೊಂದು ಕಟ್ಟಡ ಬೇಕು, ಇರೋ ಕಟ್ಟಡ ಶಿಥಿಲವಾಗಿದೆ, ಇದು ಯಾವಾಗ ಬೇಕಾದ್ರೂ ಬಿದ್ದೋಗ್ಬೋದು ಅಂತ ಒಂದು ಮಟ್ಟದಲ್ಲಿದೆ. ನಾವಲ್ಲಿ ಕೂತ್ಕೊಳ್ಳೋಕೆ ಭಯ ಆಗ್ತಾಯಿದೆ. ದಯಮಾಡಿ ಒಂದು ಹೊಸ ಕಟ್ಟಡವನ್ನು ನಿರ್ಮಾಣ ಮಾಡಿಕೊಡಿ ಅಂತ ಅಂದ್ಬಿಟ್ಟು ಇಡೀ ತಾಲೂಕಿನ ಎಲ್ಲ ಪತ್ರಕರ್ತರು ಬೇಡಿಕೆ ಇಟ್ಟಿದ್ದರು. ಏಕೆಂದರೆ ಅದು ಸಹಜ ಕೂಡ ಆಗಿತ್ತು. ಆ ಬಿಲ್ಡಿಂಗ್ ನೋಡಿದರೆ ಭಾಳ ದುರಸ್ತಿನೂ ಮಾಡೋಕ್ಕಾಗದೆ ಅಂತ ಸ್ಥಿತಿನಲ್ಲಿತ್ತು. ಅದಕ್ಕೋಸ್ಕರ ಪತ್ರಕರ್ತರಿಗೆ ಅವರು ದಿನನಿತ್ಯದ ಚಟುವಟಿಕೆಗೆ ಸಹಕಾರಿಯಾಗಿ ಅವ್ರು ಬಂದು ಇಲ್ಲಿ ಸ್ವಂತ ಒಂದು ಕಟ್ಟಡ ಕೂತ್ಕೊಂಡು ಸಮಾಲೋಚನೆ ಮಾಡೋಕ್ಕೆ, ಅವರು ಆಗು ಹೋಗುಗಳನ್ನು ಇಲ್ಲಿ ಕುಂತು ತಿಳಿದು ತಿಳ್ಕೊಳ್ಳೋದಕ್ಕೆ ಬೇಕಾದ ಬೇಕಾಗಿದ್ದು ಕಟ್ಟಡ. ಏಕೆಂದರೆ ಪತ್ರಿಕಾ ರಂಗನೂ ಕೂಡ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಏನು ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಅಂತ ಇದೆ, ಅದೇ ರೀತಿ ಪತ್ರಿಕಾ ರಂಗನೂ ಕೂಡ ಒಂದು ಅಂಗ. ಅದಕ್ಕೋಸ್ಕರ ಅದರ ಪ್ರಾಮುಖ್ಯತೆಯನ್ನು ತಿಳಿದು ಇ ಒಗೆ ಹೇಳಿ ಇವ ಆದಷ್ಟು ಬೇಗ ಕಟ್ಟಡವನ್ನು, ಹಳೆ ಕಟ್ಟಡವನ್ನು ಕೆಡವಿ ಹೊಸ ಕಟ್ಟಡ ನಿರ್ಮಾಣ ಮಾಡಬೇಕು ಅಂತ ಆದೇಶ ಮಾಡಿದ್ದೆ. ಅದರ ಪ್ರಕಾರ ಇವತ್ತು ಶಂಕುಸ್ಥಾಪನೆ ಆಗಿದೆ. ಕಟ್ಟಡ ಕಟ್ಟೋದಕ್ಕೆ ಆದಷ್ಟು ಬೇಗ ನೂತನವಾಗಿ ಅಚ್ಚುಕಟ್ಟಾಗಿ ಹೊಸ ಕಟ್ಟಡವನ್ನು ಪತ್ರಕರ್ತರಿಗೆ ನಿರ್ಮಾಣ ಮಾಡಿಸ್ಕೊಡ್ತೀವಿ.
ಸರ್, ತಾವು ಖುದ್ದು ಭೇಟಿ ನೀಡಿದ್ರಿ ಸ್ಥಳಕ್ಕೆ.
ನಾನು ಖುದ್ದು ಭೇಟಿ ನೀಡಿ ಆ ಕಟ್ಟಡದ ಒಂದು ವ್ಯವಸ್ಥೆಯನ್ನು ನೋಡಿ, ಅವ್ಯವಸ್ಥೆ ಇತ್ತು, ಎಲ್ಲ ಗೆದ್ದಲಿಡ್ದೋಗಿತ್ತು. ಅದಕ್ಕೋಸ್ಕರ ನನಗೆ ಆ ಸ್ಥಳದಲ್ಲೇ ಆದೇಶ ಕೊಟ್ಟು ಅದಕ್ಕೆ ಹಣಕಾಸಿನ ವ್ಯವಸ್ಥೆ ಮಾಡಿ ಕಟ್ಟಡವನ್ನು ನಿರ್ಮಾಣ ಮಾಡಿಕೊಡ್ಬೇಕು ಅಂತ ಇವಾಗ ಹೇಳಿದ್ದೆ. ಅದ್ರ ಪ್ರಕಾರ ಇವತ್ತು ಚಾಲನೆಯಾಗಿದೆ.
ಅಣ್ಣ, ಎಷ್ಟು ಲಕ್ಷ?
ನಮಸ್ಕಾರ. ಹದಿನೈದು ಲಕ್ಷ.
ಹದಿನೈದು ಲಕ್ಷ.
ತಾಲೂಕು.